ಈ ಆಂದೋಲನವನ್ನು ನೀಟಾಗಿ ಮುಂದೆ ತಗೊಂಡು ಹೋಗುವ ಸಲುವಾಗಿ ಸ್ವಲ್ಪ ದೀರ್ಘಕಾಲೀನ ಯೋಜನೆಗಳನ್ನು ಹಾಕೋಬೇಕು. ಇದರೊಳಗಿಂದವರು ಪ್ರತಿ ದಿವಸ 100,000 ಮಂದಿ ಹೆಚ್ಚಾಗಬೇಕಾ ಹೊರತು ಇದ್ರೊಳಗಿನವ್ರು 15 ದಿವಸ ಆತು 20 ದಿವಸ ಆತು ಅಂದ ಕೂಡಲೇ ಮೆಲ್ಲಗ ನಡಿಯುವಪ್ಪ, ನಮ್ಮ ಹೆಂಡ್ರ ಮಕ್ಳದಾರ ಮನ್ಯಾಗ, ಮತ್ತು ನಿಮಗೆ ಹೆಂಡ್ರ ಮಕ್ಳದಾರ, ಇವ್ರೇನು ಬಿಟ್ಟ ಬಂದಿರ್ತಾರ? ಯಾರೇನು ಬಿಟ್ಟು ಬಂದಿರ್ತಾರೇನಪ್ಪ? ಇಲ್ಲ, ಎಲ್ಲರೂ ಅವ್ರವ್ರ ಪರಿವಾರ ನೋಡ್ಕೊಳಕ ಬೇಕು. ಆದ್ರೆ ಇಲ್ಲಿ ಯಾವಾಗೂ ಸಂಖ್ಯೆ ಕಡಿಮೆ ಆಗಿರ್ಬಾರ್ದು. ಹಂಗಿದ್ರ ನಮ್ಮನ್ನು ಕೇಳ್ತಾರ, ಇರ್ಲಿಲ್ಲ ಅಂದ್ರೆ ನಮ್ಮನ್ನ ಯಾರು ಕೇಳಂಗಿಲ್ಲ. ಯಾವಾಗಲೂ ಸರ್ಕಾರಗಳು ಅಂಜೋದು ಎದಕ್ಕಂದ್ರೆ ಸಂಖ್ಯಾಕ್ಕ. ಸಂಖ್ಯೆ ಬಿಟ್ರೆ ಮತ್ತೆ ಅದಕ್ಕೂ ಅಂಜಂಗಿಲ್ಲ ಅವು. ಆದ್ರಿಂದ ಸಂಖ್ಯೆ ನಮ್ಮದು ಕಡಿಮೆ ಆಗ್ಲಾರ್ದಂಗ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಮ್ಮ ಸಂಖ್ಯೆ ಹೆಚ್ಚಾಗ್ತಿತ್ತು ಅಂದ್ರೆ ಭಯ ಹುಟ್ಟಕ್ ಶುರು ಆಕೈತಿ. ಈಗ ನೋಡಿ, ಈಗ ರಾಜ್ಯ ತುಂಬ ಹಬ್ಬಿತು. ನಾಳೆಗಿನ್ನ ನೀವು ಮೈಸೂರಿಂದ ಹಿಡ್ಕೊಂಡು ಬೀದರ್ದವರೆಗೆ ಎಲ್ಲ ಕಡೆ ಚಕ್ಕಾ ಜಾಮ್ ಅಂತಾರ, ಗಾಲಿನೇ ನಿಲ್ಲಿಸ್ಬಿಟ್ರಿ ಅಂತಂದ್ರೆ ಎಲ್ಲಿಯೂ ಸಹಿತ ಅದರಲ್ಲಿಯೂ ಸಹಿತ ಹಿಂಸೆಗೆ ಎಲ್ಲಿಯೂ ಆಸ್ಪದ ಕೊಡಬಾರ್ದು. ದಯವಿಟ್ಟು ಹಿಂಸೆಗೆ ಎಲ್ಲಿಯೂ ಆಸ್ಪದ ಕೊಡಬಾರ್ದು. ಕಾನೂನು ಸುವ್ಯವಸ್ಥೆಗಳಿಗೆ ಬಾಧೆ ಬಾರದಂತೆ ನಮ್ಮ ಆಂದೋಲನ ಸಾಗ್ಬೇಕು. ನಾ ಅದಕ್ಕೆ ಮ್ಯಾಲಿನ ಮೇಲೆ ಒಂದು ಮಾತು ಹೇಳ್ತಿರ್ತೀನಿ, ಏನಂದ್ರ ನಾವು ಎಷ್ಟು ಸಂಯಮದಿಂದ ಇದನ್ನ ತಗೊಂಡು ಹೋಗ್ತೀವಲ್ಲ ಅಷ್ಟು ಒಳ್ಳೇದಾಗ್ತೈತಂತ. ಒಂದೇನಾತಂತ, ಒಂದು ಮನ್ಯಾಗ ಒಂದು ಪರಿವಾರ ಇತ್ತು. ಆ ಪರಿವಾರದಾಗ ಒಂದು ಹುಡುಗಿತ್ತು. ಆ ಊರಾಗ ಒಬ್ಬ ಹುಡುಗಿದ್ದ. ಅವ ಬಂದು ಇವ್ರ ಮನೆ ಮುಂದೆ ಒಂದು ಚೀಲ ಹಾಸ್ಕೊಂಡು ಕುಂತನಂತ. ಕುಂತ ಕೂಡಲೇ ಯಾಕಂತ ಕೇಳಿದ್ರು ಮನೆಯವರು, ನಿಮ್ಮ ಹುಡುಗಿ ನನ್ಗೂಡ್ ಕೊಟ್ಟು ಲಗ್ನ ಮಾಡ್ಬೇಕು, ಇರ್ಲಿಲ್ಲ ಅಂದ್ರೆ ನಾ ಉಪವಾಸ ಕುಂದಿರ್ತೀನಿ ಅಂದಂತ. ಅವ್ ಮನೆಯವ್ರು ಅಂದ್ರು, ಏನಿದು ಹಿಂಗಾದ್ರೆ ಅಂದ್ರು. ಪೊಲೀಸ್ ಸ್ಟೇಷನ್ಗೆ ಹೋದ್ರು. ಹಿಂಗೆ ಬಂದು ಕುಂತಾನ್ರಿ ಅವ, 2-3 ದಿವಸ ಅಲ್ಲೇ ಕೂತಾನ, ಅವ್ನು ಎಬಸ್ರಿ ಅಂದ್ರು. ಅವ ನಿಮ್ಗೇನು ಹೊಡೆದಾನಂದ್ರು, ಇಲ್ಲ ಹೊಡೆದಿಲ್ಲ ಅಂದ್ರು. ಬೈದಾನೇನು ಬೈದಿಲ್ಲ, ನಮ್ಗೇನು ಮಾಡಕ್ ಬರಂಗಿಲ್ಲ ಅಂದ್ರು. ಅವ ಸುಮ್ ಕುಂತಾನಂದ್ರೆ ಅವಾಗ ಹೆಂಗ್ ಮಾಡಕ್ ಬರ್ತಾರೆ, ನಿಮ್ಮ ಪದ್ಧತಿಲೇ ನೀವು ಎಬಸ್ರಿ ಅಂದ್ರು. ಪಾಪ ಭಾಳ ಹಿಂಸಾ ಆತ್ರಿ. ಅವ ಅಹಿಂಸಾತ್ಮಕ ಚಳವಳಿ ನಡೆಸಿದ್ದವ. ಹೆಂಗ್ ಮಾಡ್ಬೇಕಿನ್ನಂದ್ರ ಅವ್ರು ಅನ್ನೂರಾಗ 4-8 ದಿವ್ಸ ಆದ್ರೂ ಒಟ್ಟ ಹೇಳಕ್ ತಯಾರಿಲ್ಲ ಅವ. ಒಂದ್ ಮುದುಕಿ ಬತ್ತು, ಏನವ ಏನ್ ನಡ್ದೈತಿ ಇಷ್ಟ್ಯಾಕ್ ನಾರಾಜ್ ಮನ್ಯಾನ ಮಂದಿ ಅಂದ್ರು. ಈ ಹುಡುಗ ಹಿಂಗ್ ಮಾಡಾಕತ್ತ, ಏ ಅವನೇನ್ ತಾಸ್ನಾಗ ಎಬಸ್ತೀನ ಅಂದ್ಲು. ಏ ಪೊಲೀಸರಿಗೆ ಎಬ್ಸಕ್ಕಾಗಿಲ್ಲ, ನೀ ಏನ್ ಎಬಸ್ತಿ ಅಂದ್ರು ಮುದುಕಿಗೆ. ನೋಡ್ ನೀ ಅರ್ಧ ತಾಸ್ನಾಗ ಎಬಸ್ತೀನಿ ನೀವು ಅಂತ ಮುದುಕಿ. ಮುದುಕಿ ಹೋಗಿ ಅವನ ಮಗ್ಲೊಂದು ತಟ್ಟು ಹಾಸ್ಕೊಂಡು ಕೂತ್ಲು. ಅವ ಕೇಳ್ದ, ಅಜ್ಜಿ ನೀ ಯಾಕೆ ಬಂದಿ ಇಲ್ಲಿ ಅಂತ ಕೇಳ್ದ. ನಿನ್ಗೂಡ್ ಲಗ್ನ ಮಾಡ್ಕೊಳ್ಳೋದೈತಿ ನನಗೆ.
ನೀ ಎಲ್ಲಿ ತನ ಹೂ ಅನ್ನಂಗಿಲ್ಲ, ಅಲ್ಲಿ ತನ ಹೇಳಂಗಿಲ್ಲ ಅಂದ. ಮುದುಕಿ ಮಲಗುದು ಅಟ್ಟ ತಡ ತಡ ತಗೊಂಡು ಓಡೇ ಹೋಗಿದ್ರು. ನಮ್ಮ ಈ ಅಹಿಂಸಾತ್ಮಕ ಚಳವಳಿಗೆ ಅಹಿಂಸೆಯೇ ಉತ್ತರ ಇರ್ತದೆ, ಅಲ್ಲಿ ಹಿಂಸೆ ಮಾಡಕ್ ಬರುವುದಿಲ್ಲ. ಆದ್ರಿಂದ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಿಕೊಂಡು ಇರ್ಲಿಕ್ಕಂದ್ರೆ ಆಂದೋಲನ ಬೇಗ ಮುಗಿಸ್ಬೇಕಾಗಿತ್ತು ಅಂದ್ರೆ ಹಿಂಸೆಗೆ ಸ್ವಲ್ಪ ಒತ್ತು ಕೊಟ್ರೆ ಅಂದ್ರೆ ಬೇಗ ಒಂದ ತಾಸಿನಾಗ ಮುಗಿದು ಹೋಗ್ತದೆ. ಹಂಗಾಗದಂತೆ ಯಾರು ನಮ್ಮೊಳಗೆ ಒಳಗೆ ಸೇರಿ ಯಾವಾಗ ಏನು ಗದ್ದಲ ಮಾಡ್ತಾರೆ ಹೇಳಕ್ ಬರುದಿಲ್ಲ. ನಾ ಎಲ್ಲ ಯುವಕರು ಅನುಭವ ತಗೊಂಡವದಿನ್ನ. ನಮ್ಮೊಳಗ ಸೇರಿರ್ತಾರ, ಒಂದ್ ನಾಲ್ಕು ಕಲ್ಲು ಒಗಿತಾರ, ಯಾರ ಮ್ಯಾಗ? ಈ ಮಂದಿ ಮ್ಯಾಗ. ಅವ್ರ ಪೈಕಿನ ಬಂದು ಕಲ್ಲು ಒಗಿತಾರ. ಕಲ್ಲು ಹೋಗೋದ್ ಕೂಡಲೇ ತಲೆ ಹೊಡಿ ತಂದವ್ರ ಪಟ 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 ಬ್ಯಾಂಡೇಜ್ ಮಾಡ್ಕೊಳಕ್ ಶುರು ಮಾಡ್ತಾರ. ಹೊಡೆದಿರಂಗಿಲ್ಲ ಖರೆ, ಬ್ಯಾಂಡೇಜ್ ಮಾಡ್ಕೋತಾರ. ಮಾಡ್ಕೊಂಡ್ ಕೂಡಲೇ ತಕರಾರು ಮಾಡ್ತಾರ, ಹಿಂಗಿಂಗ್ರಿ ಕಲ್ಲು ಒಗ್ಯಾಕ ಹತ್ಯಾರ, ತಲೆ ಹೊಡೆದಾವಂತ. ತಕ್ಷಣ ಲಾಠಿ ಚಾರ್ಜ್ ಅಂದ್ಬಿಡ್ತಾರ. ಸಿಕ್ಕಂಗ ಬಡಿಯಾಕ ಶುರು ಮಾಡ್ತಾರ. ತಾಸ್ನಾಗ ಎಲ್ಲ ಖಾಲಿ ಆಕೈತಿ. ನಾವು ಯಾವುದಕ್ಕೂ ಆಸ್ಪದ ಕೊಡದೆ ಶಾಂತವಾಗಿ ಕೂತ್ಕೊಂಡಿವಿ ಅಂದ್ರೆ, ಇನ್ನು ನಾ ಅಂದದ್ದು ಎಲ್ಲರಿಗೂ ಹಿಡಿಸ್ಲಕ್ಕಿಲ್ಲ, ಯಾಕಂದ್ರೆ ಇಲ್ಲಿ ಬಿಸಿ ರಕ್ತದ ಮಂದಿನೂ ಐತಿ. ಆದ್ರೆ ನನ್ನ ಅನುಭವ ಹೇಳಕತ್ತೀನಿ ನಾನು. ದಯವಿಟ್ಟು ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ಈ ಆಂದೋಲನವನ್ನು ದೀರ್ಘಕಾಲದವರೆಗೆ ನಡೆಸಿದ್ರೂ ಚಿಂತಿಲ್ಲ, ಎಲ್ಲಿಯವರೆಗೆ ತಾರ್ಕಿಕ ಅಂತ್ಯಕ್ಕೆ ಹೋಗುವುದಿಲ್ಲ, ನಮಗೆ ನ್ಯಾಯ ಬೆಲೆ ಸಿಗುವುದಿಲ್ಲ, ಅಲ್ಲಿ ತನಕ ನಾವು ಹಿಂದೆ ಸರಿಬಾರ್ದು. ನಾವು ನಿಮ್ಮ ಜೊತೆಗೆ ಯಾವ ಕಾಲಕ್ಕೂ ಅದೀವಿ. ಇಡೀ ನಾಡಿನ ಎಲ್ಲ ಪೂಜ್ಯರು ಇಲ್ಲಿ ದಿನ ಬಂದು ಹೋಗ್ತಾ ಇದ್ದಾರೆ, ನಿಮ್ಮನ್ನು ಬಿಟ್ಟು ಯಾರೂ ಇಲ್ಲ. ಯಾಕಂದ್ರೆ ನಮ್ಮ ಮಠಗಳು ನಿಂತದ್ದು ನಿಮ್ಮ ಮ್ಯಾಗೋ ಮರೆ, ನಿಮ್ಮ ದಕ್ಷಿಣ, ನಿಮ್ಮ ದೇಣಿಗೆ, ನಿಮ್ಮ ದಾನದಿಂದನ ಇವನ್ ಕಟ್ಟ್ಯಾರ, ನಿಮ್ಮ ದಾನದ ಮ್ಯಾಗ ಅವು ನಡೆದಾವು. ನಾಳೆ ನೀವು ಪಟ್ಟಿ ಕೊಡ್ಲಿಲ್ಲ ಅಂದ್ರೆ ಜಾತ್ರೆ ಆಗುದಿಲ್ಲ, ವರ್ಷದ ಸಂತೆ ಆಗುದಿಲ್ಲ. ಏನ್ ವ್ಯವಸ್ಥೆ ಧರ್ಮಕ್ಷೇತ್ರ ನಿಂತೈತಿ, ಅದು ಕೃಷಿಕರ ಮೇಲೆ ನಿಂತೈತಿ. ನಿಮ್ ಗೂಡು ಇರ್ಲಾರ್ದೆ ಇನ್ಯಾರು ಗೂಡು ಇರಕ್ಕಾಕೈತಿ? ಅದಕ್ಕೆ ನಮ್ಮ ಧರ್ಮಕ್ಷೇತ್ರ ಜನ ತಮ್ಮ ಜೊತೆ ಯಾವಾಗ್ಲೂ ನಾವು ಅದೀವಿ, ಉಳಿದವರು ಅದಾರ. ಅವಶ್ಯಕತೆ ಬಂತಂತ ಹೇಳ್ರಿ, ಈಗ ಅವಶ್ಯಕತೆ ಬಂದೈತ್ರಿ, ನೀವು ಮುಕ್ಕಾಂ ಕಿಲ್ಲೇ ಬರ್ಬೇಕಂದ್ರೆ ನಾವು ಬರ್ತೀವಿ ನಿಮ್ ಗೂಡು ಮಲ್ಕೊಳಕ್ ಇಲ್ಲಿ. ನೀವು ದಿವಸ ಹೇಳ್ರಿ, ಇನ್ನು ನೀವೆಲ್ಲರೂ ಬರ್ಬೇಕಾಕೈತ್ರಿ ಅಂತ ಒಂದ್ ದಿವ್ಸ ಹೇಳ್ರಿ. ಆ ದಿವ್ಸ ನಾವೆಲ್ಲರೂ ಪಾಳೆ ಹಾಕೊಂಡು ಯಾಕಾಗೋಲ್ಲಕ್ಕ, ಎಲ್ಲರೂ ಯಾಕಾಗೋಲ್ಲಕ್ಕ, ನಮ್ಮ ಮುಕ್ಕಾಂ ಕಿಲ್ಲಿಗೆ ಬರ್ತೀವಿ, ಇಲ್ಲೇ ರೋಡ್ ಮ್ಯಾಗ ಜಳಕ ಮಾಡ್ತೀವಿ, ನಿಮ್ಮ ಕೂಡ ಊಟ ಮಾಡ್ತೀವಿ, ಆಯ್ತಿಲ್ಲ? ಆದ್ರ ಇದು ಕೇವಲ ಆವೇಶದ ಸಭೆಗಳಾಗದೆ ನಾವು ಸಂಯಮದಿಂದ ನಮ್ಮ ಬೆಲೆ ನಿಶ್ಚಿತ ಆಗುವವರೆಗೂ. ಯಾಕಂದ್ರೆ ಈ ಜಗಳ ಆಗಲೇ ಹೇಳಿದ್ರು ಅವ್ರು, ಕಾರ್ಖಾನದಾರರು ಮತ್ತು ರೈತರ ನಡುವಿನ ಜಗಳ ಅಲ್ಲ, ಈ ಜಗಳ ಇರುವುದು ಸರ್ಕಾರ ಮತ್ತು ಕೃಷಿಕರ ನಡುವಿಂದು. ನೀವೇನ್ ಟ್ಯಾಕ್ಸ್ ತಗೋತೀರಲ್ಲ ಅದನ್ನೊಂದ್ ಜರ ಕಡಿಮೆ ಮಾಡ್ರಿ. ಅವನ್ ತಗೊಂಡು ಯಾರ್ಯಾರಿಗೆ ಏನೇನೋ ಭಾಗ್ಯ ಕೊಟ್ಟಿರ್, ನಮ್ಮ ರೈತ ಭಾಗ್ಯ ಅಂತ ನಮ್ಮ ರೈತಗೂ ಒಂದು ಕೊಡ್ರಿ ಏನ್ರ.
ಕಬ್ಬಿನ ಭಾಗ್ಯರ ಅನ್ರಿ, ಸಕ್ರೆ ಭಾಗ್ಯರ ಅನ್ರಿ, ರೈತ ಭಾಗ್ಯರ ಅನ್ರಿ, ಕೊಡ್ರಲ್ಲ 1,000 ರೂಪಾಯಿ ಅವಂಗೂ ಒಂದು ಟನ್ನಿಗೆ. ವರ್ಷಕ್ಕೆ ಕೊಟ್ಟಿರ್ ಮತ್ತ, ಇರ್ಲಿಕ್ಕಂದ್ರ ತಿಂಗಳಿಗೆ 1,000 ಕೊಡ್ತೀವಿ ಅಂದಿರಿ ಮತ್ತ. ಇಲ್ಲ, ನಮ್ಮ ಕಬ್ಬಿಗೆ ನಾವು ದುಡ್ದದ್ದಕ್ಕೆ ಕೊಡ್ರಿ. ನೀವು ಪುಕ್ಕಟೆ ಕೊಡಾಕ, ನಿಮ್ಮನ್ನ ಪುಕ್ಕಟೆ ನಾವು ಒಟ್ಟ ಕೇಳಂಗಿಲ್ಲ, ಪುಕ್ಕಟೆ ಒಟ್ಟ ಕೇಳಂಗಿಲ್ಲ. ನಾವು ದುಡ್ದದ್ದಕ್ಕೆ ಬೆಲೆ ಕೊಡ್ರಿ ಸಾಕು ಅಂತ ನಮ್ಮ ರೈತರ ಬೇಡಿಕೆ ಐತಿ. ದಯವಿಟ್ಟು ಸರ್ಕಾರದವ್ರು ಇದನ್ನು ಗಮನಿಸ್ತಾರ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಅವರು ನಮ್ಮ ಅಣ್ತಮ್ರ ಅದಾರ, ಯಾರು ಅವ್ರೇನು ಹೊರಗಿನ ಮ್ಯಾಗಿಂದ ಬಂದು ಬಿದ್ದವ್ರಲ್ಲ. ಯಾರ ಮಾವರ ಅದಾನ, ಯಾರ ಕಾಕಾರ ಅದಾನ, ಯಾರು ಅದಾರ ಅವ್ರ ಮನ್ಯಾಗೂ ಅವ್ರ ಹೆಣ್ಮಕ್ಳು ಅವ್ರಿಗೆ ಅಂತಾರ, ಏನ್ರಿ.